ಅಜ್ಜಂಪುರ ತಾಲೂಕಿನ ಸೊಕ್ಕೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ರಚನೆಗೆ ಸಂಬಂಧಿಸಿದಂತೆ ನಡೆಯುವ ಚುನಾವಣೆಯನ್ನು ತಡೆಹಿಡಿಯುವಂತೆ ಸಹಕಾರ ಸಂಘಗಳ ಉಪನಿಬಂಧಕರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಸಂಘದ ಷೇರುದಾರ ಆರ್.ಬಿ. ಪ್ರಸನ್ನ ತಿಳಿಸಿದರು.
ಪತ್ತಿನ ಸಹಕಾರ ಸಂಘ ಸೊಸೈಟಿ ಒಂದು ಪ್ರಾರಂಭವಾಯಿತು. 10-10-23ಕ್ಕೆ ಪ್ರಾರಂಭವಾಯಿತು ಸರ್. ಅದಾದ ನಂತರ ಒಂದು ಶೇರ್ ಕಲೆಕ್ಟ್ ಮಾಡಲಿಕ್ಕೆ ಒಂದು ಪರ್ಮಿಷನ್ ಕೊಟ್ಟಿದ್ರು. ಶೇರ್ ಕಲೆಕ್ಟ್ ಮಾಡಲಿಕ್ಕೆ ಬಂದಾಗ ಒಬ್ಬ ಮನುಷ್ಯನಿಗೆ, ಒಬ್ಬ ವ್ಯಕ್ತಿಗೆ 1150 ರೂಪಾಯಿ ಶೇರ್ ಕಲೆಕ್ಟ್ ಮಾಡಬೇಕು. ಆದರೆ ಪ್ರವರ್ತಕರು ಬಸವರಾಜಪ್ಪ ಅಂತ ಹೇಳುವ ಅವರು ಜವಾಬ್ದಾರಿ ತಗೊಂಡಿದ್ರು, ಮುಖ್ಯ ಪ್ರವರ್ತಕರು, ಅವರು 1650 ರೂಪಾಯಿ ಶೇರ್ ಕಲೆಕ್ಟ್ ಮಾಡಿದರು. ಅದ್ರ ಬಗ್ಗೆ ಆಕ್ಷೇಪಣೆ ಮಾಡಿದಾಗ ಯಾಕೆ ಅಷ್ಟೊಂದು ಕಲೆಕ್ಟ್ ಮಾಡ್ತೀರಿ ಅಂತ ಹೇಳಿದಾಗ ಅರ್ಜಿ ಎಲ್ಲ ನಾವು ಇಲಾಖೆಗೆ, ಸಂಬಂಧಪಟ್ಟ ಇಲಾಖೆಗೆ ಅರ್ಜಿ ಕೊಟ್ವಿ, ದೂರು ಅರ್ಜಿ ಕೊಟ್ಟಿದ್ದೇವೆ AR ಆಫೀಸಿಗೆ. ಅಲ್ಲಿಂದ ಅವರಿಗೆ ಒಂದು ನೋಟಿಸ್ನು ಕೂಡ ಕಳಿಸಿರ್ತಾರೆ, ನೀವು 500 ರೂಪಾಯಿ ಹೆಚ್ಚಿಗೆ ತಗೊಂಡಿರೋದು ಅದು ಕಾನೂನು ಬಾಹಿರ, ಅದನ್ನು ವಾಪಸ್ ಕೊಡಿ ಅಂತ ಒಂದು ಆರ್ಡ್ರ್ ಮಾಡಿ ಒಂದು ಆರ್ಡ್ರ್ ಕಾಪಿನೂ ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಅದನ್ನು ಯಾವುದನ್ನು ವಾಪಸ್ ಕೊಟ್ಟಿಲ್ಲ. ಆಮೇಲೆ ಅವರು ಎಲ್ಲ ಕಾನೂನನ್ನ ವಿರುದ್ಧವಾಗಿ ಎಲ್ಲ ಒಂದು ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಒಟ್ಟು 570 ಷೇರುದಾರರನ್ನಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನೋಂದಣಿ ಆಗುವ ಸಮಯದಲ್ಲಿ 450 ಮಾತ್ರ ಪರಿಗಣನೆ ತಗೊಂಡಿದ್ದಾರೆ. ಇನ್ನು 100 ಜನ ಬಿಟ್ಟಿದ್ದಾರೆ. ಆ 450 ಪರಿಗಣನೆಯಲ್ಲಿ ಔಟ್ ಆಫ್ ಪಂಚಾಯತಿಯವರೇ 100 ಜನ ಇದ್ದಾರೆ. ಕಾನೂನು ಬಾಹಿರ ಔಟ್ ಆಫ್ ಪಂಚಾಯತಿ ಆಗ್ತಾರಲ್ಲ, ಅದರಲ್ಲೇ 100 ಜನ ಇದ್ದಾರೆ. ಈಗ ಅದನ್ನೆಲ್ಲ ಪರಿಶೀಲನೆ ಮಾಡಿದಾಗ ಅದನ್ನೆಲ್ಲ ತೆಗೆದು ಪರಿಗಣನೆ ಮಾಡಿದರೆ 200 ಜನ ಉಳ್ಕೊಂತಾರೆ. ಕಾನೂನು ಪ್ರಕಾರವಾಗಿ ಒಂದು ಕನಿಷ್ಠ 500 ಶೇರ್ ಇರಬೇಕು. ಇವರು 200 ಜನಕ್ಕೆ ಚುನಾವಣೆ ಮಾಡಲು ಮುಂದಾಗಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾವುಗಳು ನೀಡಿರುವ ಅರ್ಜಿಗೆ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಆರೋಪಿಸಿ, ಸೊಸೈಟಿಯ ಮುಖ್ಯ ಪ್ರವರ್ತಕರು ಹಾಗೂ ಸಹಾಯಕ ಪ್ರವರ್ತಕರು ಷೇರು ನೋಂದಣಿ ಪಟ್ಟಿಯಲ್ಲಿ ಕೆಲವು ಷೇರುದಾರರನ್ನ ಕೈಬಿಟ್ಟಿದ್ದಾರೆ. ಒಟ್ಟು 570 ಷೇರುದಾರರಿಗೆ ರಶೀದಿ ಹಾಕಿದ್ದು, ನೋಂದಣಿ ಪ್ರಸ್ತಾವನೆ ಪಟ್ಟಿಯಲ್ಲಿ ಕೇವಲ 450 ಷೇರುದಾರರನ್ನ ಮಾತ್ರ ಪರಿಗಣಿಸಲಾಗಿದೆ ಎಂದು ಆರೋಪಿಸಿದರು.
ಪ್ರವರ್ತಕರು ಅವರೇ ಸಹಿ ಹಾಕಬೇಕು. ಅದರಲ್ಲಿ ಜನಗಳಿಗೆ ಅವ್ರಿಗೆ ಬೇಕಾದವರಿಗೆ ಅವ್ರು ಸಹಿ ಹಾಕಿ, ಇನ್ನು ಉಳಿದವರಿಗೆ ಬೇರೆಯವರಿಂದ ಸಹಿ ಹಾಕಿಸಿ ಮೋಸ ಮಾಡಿದ್ದಾರೆ. ಅಂದರೆ ವೋಟಿಂಗ್ ಪವರ್ ಅವ್ರಿಗೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಮೋಸ ಮಾಡಿದ್ದಾರೆ ಅವರು. ಆಮೇಲೆ ಸೊಸೈಟಿ ರಿಜಿಸ್ಟ್ರೇಷನ್ ಆಗುವ ಸಮಯದಲ್ಲಿ ಕಾನೂನು ಪ್ರಕಾರ ಅವರು ರಸೀದಿ ಪುಸ್ತಕಗಳು, ಬ್ಯಾಂಕು ಚಲನ್ ಪುಸ್ತಕಗಳು, ಆಮೇಲೆ ಬ್ಯಾಂಕ್ ನೋಟಿಸ್ ಎಲ್ಲವನ್ನು ಬುಕ್ಕನ್ನು ಸಲ್ಲಿಸಬೇಕು. ಯಾವುದನ್ನೇ ಸಲ್ಲಿಸದೆ ಅಧಿಕಾರಿಗಳು ಅದನ್ನು ಪರಿಗಣನೆ ತಗೊಳ್ಳೋದಲೇ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಈ ಸಂಘವನ್ನು.
ಹಳ್ಳಿನೂ ಬರ್ತವೆ, ಹಳ್ಳಿವೆ ನಿಮ್ದೊಂದು ಆರು ಹಳ್ಳಿ, ಆರು ಹಳ್ಳಿನೂ ಒಂದ್ಸರಿ ಎಲ್ಲ ಜನಗಳನ್ನ ಮೀಟಿಂಗ್ ಕರೆದು, ಆ ಮೀಟಿಂಗ್ ಕರೆದಲ್ಲಿ ಆ ಮೀಟಿಂಗ್ನಲ್ಲಿ ಪಾಸ್ ಮಾಡ್ಕೊಂಡು ಯಾವ ಥರ ಮಾಡಬೇಕು ಸೊಸೈಟಿಯನ್ನು, ನಾವು ಯಾವ ಥರ ಶೇರ್ ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಮಾಡ್ಕೊಂಡು ಮಾಡಿದರೆ ಯಾವುದೇ ತೊಂದರೆ ಬರ್ತಿರಲ್ಲ ಸರ್.
ಈಗ ಏನಾಗಿದೆ ಅಂದರೆ, ಅವರು ಅವ್ರಿಗೆ ಹೆಂಗೆ ಬೇಕು ಹಂಗೆ ಇಚ್ಛೆ ಬಂದಂಗೆ ಮಾಡ್ಕೊಂಡು ಅದನ್ನು ಇವತ್ತೇನಾಗಿದೆ ಅಂದರೆ, ಹೊರಗಡೆ ಒಂದು 100 ಶೇರ ಕಲೆಕ್ಟ್ ಮಾಡಿದ್ದಾರೆ ಸರ್.
ಪಂಚಾಯಿತಿ ಔಟ್ ಆಫೀಸಲ್ಲಿ ಆಧಾರ್ ಕಾರ್ಡ್
ಆಧಾರ್ ಕಾರ್ಡು ಈ ವ್ಯಾಪ್ತಿಗೆ ಒಳಪಡಲ್ಲ ಸರ್. ಅಂಥವೊಂದು 100 ಕಾರ್ಡನ್ನು ಹೊರಗಡೆ ಮಾಡ್ಕೊಂಡಾರೆ ಸರ್, ಸೇರಿಸ್ಕೊಂಡು. ಈಗ ಮೊನ್ನೆ ಈಗ ಎಲೆಕ್ಷನ್ ಚುನಾವಣೆ ಅನೌನ್ಸು ಅಂತ ಕೊಟ್ಟರು ಸರ್. ಕೊಟ್ಟಾಗ ಅವ್ರು ತೆಗೆದಾರೆ ಸರ್.
ನೋಡಿ, ಹೌದಾ, ನಮಗೆ ಇದು ಮಾಡಕ್ ಬರಲ್ಲ, ಯಾವ ರೀತಿ ಮಾಡಿದ್ರು ಅಂತ ಅವ್ರ ಮೇಲೆ.
ಇನ್ನೊಂದು ಹೇಳ್ಬೇಕು ಸರ್, ಇದು ಅಂದರೆ ಇಲ್ಲಿ ಅಧಿಕಾರದ ಆಮಿಷೆಯಿಂದ ಬೇಕಾದ್ರೂ ಏನೋ ಕಾನೂನನ್ನೇ ಮುಚ್ಚೋ ಲೆವೆಲಿಗೆ ಕಾಣ್ತಾ ಇದೆ ನಮ್ಮನ್ನು ಅಂತ ಇದೆ. ಇಲ್ಲಿ ನ್ಯಾಯಕ್ಕೆ ನಮಗೇನೋ ಸಿಗ್ತಾ ಇಲ್ಲ ಅನ್ನೋ ಒಂದಕ್ಕೆ pressmeet ಬಂದಿದೆ.
ಅಲ್ಲಿ MLA ಅಧಿಕಾರದ ಮೇಲೆ ಸರ್.
ಸ್ವಲ್ಪ ಅವ್ರು ಹೇಳಿದಂಗೆ ನಡೀತಾ ಇದೆ ಅನ್ನೋದು
ಅವ್ರು ಹೇಳಿದಂಗೆ ಮಾಡಿಸ್ತಾ ಇದ್ದಾರೆ.
ರಾಜೇಗೌಡ್ರ?
ಹಾ?
ರಾಜೇಗೌಡ್ರ?
ಅಲ್ಲ, ನಮ್ಮಲ್ಲಿ ಶ್ರೀನಿವಾಸ ತರೀಕೆರೆ.
ತರೀಕೆರೆ.
ನಮಗೆ ತರೀಕೆರೆ.
ಅಲ್ಲ, ಈಗ ಶಿಫ್ಟ್ ಆಗಿತ್ತಲ್ಲ ಇಲ್ಲಿಗೆ, ಸೊಕ್ಕೆ ತರೀಕೆರೆಗೆ ಬರುತ್ತೆ.
ಅಜ್ಜಂಪುರ ಆಗಿಲ್ಲ ಸರ್.
ಈಗ ಅಜ್ಜಂಪುರ ತಾಲೂಕಿಗೆ ಸೇರಿದೆ.
AR office ನಮಗೆಲ್ಲ ಒಂದೇ ಸರ್.
ಈಗ ಅಧಿಕಾರಿಗಳು ಕಾನೂನು ಪ್ರಕಾರ ಮಾಡ್ಬೇಕಾದ್ರೂ ಕಾನೂನು ಬಿಟ್ಟೆ ಮಾಡ್ತಾ ಇದಾರೆ ಅಂದ್ರೆ ಅದು ಒಂದು ಸ್ವಲ್ಪ.
ಸುದ್ದಿಗೋಷ್ಠಿಯಲ್ಲಿ ರವಿ, ನಾಗರಾಜ್, ಶಾಂತಕುಮಾರ್, ರವಿ, ವಿರೂಪಾಕ್ಷಪ್ಪ, ರಾಜಪ್ಪ ಉಪಸ್ಥಿತರಿದ್ದರು.